ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ರೈತ ಮಿತ್ರ ಕನ್ನಡಿಗ. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು Zomato earbuds ಬಂದಿದೆ ಗುರು. Zomato ಕಡೆಯಿಂದ earbuds ಬಂದಿದೆ. ಇದನ್ನ Zomato blue dart dot ಕಾಮಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಈಗ ಅನ್ಬಾಕ್ಸಿಂಗ್ ಮಾಡೋಣ, ಹೇಗಿದೆ ನೋಡೋಣ, ಓಪನ್ ಮಾಡೋಣ. ಏನೈತೆ, ಏನೋ ಸಿಗ್ತಾ ಐತೆ. ಇದು Zomato ಎಲ್ಲಿಂದ ಬಂದಿರೋದು ಏನು ಎಲ್ಲ ಒಟ್ನಾಗ ಅದ್ರದ್ದು ಇನ್ಫಾರ್ಮೇಷನ್ ಇದೆ ಇದರಲ್ಲಿ. ಈಗ ಬಂದ್ಬಿಟ್ಟು ಓಪನ್ ಮಾಡೋಣ. ಈ ಥರ ಐತೆ. ಸಿ ಪಿನ್ನು ಚಾರ್ಜ್ ಇಡೋಕ್ಕೆ ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ. ಫುಲ್ಲೆಲ್ಲ ಸೇಫಾಗಿ ಈ ಥರ ಪ್ಯಾಕಿಂಗ್ ಎಲ್ಲ ಮಾಡಿಬಿಟ್ಟು ಏನು ಆಗಬಾರ್ದು ಅಂತ ಕಳಿಸಿದ್ದಾರೆ. ಪ್ಯಾಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಈಗ ನೋಡೋಣ ಹೇಗಿದೆ ಅಂತ. ನಾನು earbuds ಯೂಸ್ ಮಾಡ್ತಿರೋದು ಫಸ್ಟ್ ಟೈಮ್ ಗುರು. ನೋಡಿ, ಈ ಥರ ಇದೆ, ಚೆನ್ನಾಗಿದೆ ನೋಡೋಕ್ಕೆಲ್ಲನ. ನಾನು earbuds ಯೂಸ್ ಮಾಡ್ತಿರೋದು ಫಸ್ಟ್ ಟೈಮು, ಇದೇ ಫಸ್ಟ್ ಟೈಮ್ ಗುರು ನಾನು ಯೂಸ್ ಮಾಡ್ತಾಯಿರೋದು. ಬರೀ ನೆಕ್ ಬ್ಯಾಂಡ್ಗಳು ಯೂಸ್ ಮಾಡ್ತಾಯಿದ್ದೆ. ನೋಡೋಣ, ಕನೆಕ್ಟ್ ಮಾಡಿ ನೋಡ್ತೀನಿ ಎಫೆಕ್ಟೆಲ್ಲ ಹೆಂಗೆ ಬರುತ್ತೆ ಅಂತ. ಸಿಂಗಲ್ ಕನೆಕ್ಟ್ ಮಾಡ್ಕೊತೀನಿ ಸಾಕು. ಕನೆಕ್ಟ್ ಆಗಿದೆ ಗುರು. ಕಾಟನ್ ಕ್ಯಾಂಡೀಸ್ ಹಂಗೆ ಹಾಕಿದ್ದೀನಿ.
ಪರವಾಗಿಲ್ಲ ಗುರು, ಚೆನ್ನಾಗಿ ಬರುತ್ತೆ. ಯಾರಾದರೂ ಬೈ ಮಾಡಬೇಕು ಅಂತ ಇದ್ದರೆ ಮಾಡ್ಬೋದು, ನನ್ನ ಅನಿಸಿಕೆ ಮಾಡ್ಬೋದು. ಆರುನೂರ ಐವತ್ತು ರೂಪಾಯಿ ಚೆನ್ನಾಗಿದೆ. ಎಫೆಕ್ಟಿಂದ ಬೇರೆಯವಕ್ಕೆಲ್ಲ ಹೋಲಿಸ್ಕೊಂಡ್ರೆ ಪರವಾಗಿಲ್ಲ, ನಮ್ಮ ರೇಟಿಗೆ ನಮಗೆ ವರ್ತಿದೆ, ಚೆನ್ನಾಗಿದೆ ಗುರು. ಝೊಮೊಟೊದು earbuds ಈ ಥರ ಇರುತ್ತೆ ಅಂತ ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಏನೋ ಫೋನ್ ಕಾಲಲ್ಲಿ ಮಾತಾಡೋಕ್ಕೂ ಅದಕ್ಕೂ ಮಾಡಿದ್ದಾರೆ, ಚೆನ್ನಾಗಿ ಇರುತ್ತೆ ಅಂತ ಅಂದ್ಕೊಂಡು ತರಿಸಿದ್ದು ನಾನು. ಬಟ್ ಈ ಥರ ಎಫೆಕ್ಟು ಎಲ್ಲ ಮೇಂಟೈನ್ ಮಾಡಿರ್ತಾರೆ ಝೊಮೊಟೊದವರು ಅಂದ್ಕೊಂಡಿರಲಿಲ್ಲ ಗುರು. ತುಂಬ ಚೆನ್ನಾಗಿದೆ. ಝೊಮೊಟೊ ನೆಕ್ ಬ್ಯಾಂಡ್ಗಿಂತ earbuds ಸೂಪರಾಗಿದೆ ಗುರು. ಯಾರ್ಯಾರು ಬೈ ಮಾಡಬೇಕು ಬೈ ಮಾಡಿ, ತುಂಬ ಚೆನ್ನಾಗಿದೆ. Love you all. ವೀಡಿಯೋನ ನೋಡಿಬಿಟ್ಟು ಸುಮ್ಮನಾಗಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರತಿಯೊಂದು ಲೈಕು, ಶೇರು, ಸಬ್ಸ್ಕ್ರೈಬು ನನಗೆ ಇನ್ನೊಂದು ವೀಡಿಯೋ ಮಾಡೋದಕ್ಕೆ ಮೋಟಿವೇಶನ್, ಪ್ರೋತ್ಸಾಹ. ಪ್ಲೀಸ್ ದಯವಿಟ್ಟು ಹಾಗೆ ವೀಡಿಯೋ ನೋಡಿ ಸ್ಕಿಪ್ ಮಾಡಿ ಸುಮ್ಮನೆ ಹಾಕೋಬೇಡಿ. ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ನಿಮ್ಮ ಕಡೆಯಿಂದ ಆಗಲಿ. Love you, love you all.